ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ನಾವು ಎಷ್ಟೋ ಸಾರಿ ಹಲವರ ಜೀವನದಲ್ಲೂ ನೋಡಿರ್ತೇವೆ, ನಮ್ಮ ಜೀವನದಲ್ಲೂ ನೋಡಿರ್ತೇವೆ, ಮೋಸ ಹೋಗ್ತೇವೆ. ಅದು ನಮ್ಮ ಸ್ನೇಹಿತರಿಂದ ಇರ್ಬೋದು ಅಥವಾ ಸಂಬಂಧಿಕರಿಂದ ಇರ್ಬೋದು, ಅಥವಾ ಕೆಲವೊಂದು ಸಾರಿ ಮದುವೆ ಆಗೋ ಮುನ್ನ ತಪ್ಪು ಮಾಹಿತಿಯನ್ನು ನೀಡಿ ಮದುವೆ ಆಗಿದ್ದರಿಂದಲೂ ಇರ್ಬೋದು, ಹೀಗೆ ಉದ್ಯೋಗದಿಂದ ಇರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಿಂದ ಜನರು ಮೋಸ ಮಾಡೋದು, ಮೋಸ ಹೋಗೋದು ಇದ್ದೇ ಇರುತ್ತೆ. ಹಾಗಾದರೆ ಕೆಲವೊಂದು ಸಾರಿ ಅತಿಯಾಗಿ ಮೋಸ ಹೋಗುವಂಥದ್ದು ಅಂದರೆ ಆ ಒಂದು ಮೋಸ ಅವರ ಒಂದು ಜೀವನದಲ್ಲಿ ಬಹಳ ದೊಡ್ಡ ಸಮಸ್ಯೆಯನ್ನು ಹುಟ್ಟು ಹಾಕಿರುವಂಥದ್ದು, ಅಥವಾ ಆ ಒಂದು ಮೋಸನ ನನ್ನ ಜೀವನದಲ್ಲಿ ಮರೆಯೋಕೆ ಆಗಲ್ಲ ಅನ್ನುವಂಥದ್ದು. ಈ ರೀತಿಯಾದಂತಹ ಮೋಸ ಯಾವುದಾದ್ರೂ ಸಮಯದಲ್ಲಿ ವ್ಯಕ್ತಿಯ ಜೀವನದಲ್ಲಿ ನಡೆದಿರ್ಬೋದು. ಎಲ್ರಿಗೂ ಜೀವನದಲ್ಲಿ ಮೋಸ ಆಗತ್ತೆ ಅಂತ ಏನಿಲ್ಲ. ಸಣ್ಣ ಪುಟ್ಟ ವಿಷಯದಲ್ಲಿ ಮೋಸ ಆಗಿರ್ಬೋದು. ಏನಾದರೂ ತರಕಾರಿ ತೊಗೊಳಕ್ಕೆ ಹೋದಾಗ ಅಥವಾ ಬಟ್ಟೆ ತೊಗೊಳಕ್ಕೆ ಹೋದಾಗ ಅಥವಾ ಯಾರ್ದಾರು ಮಾತು ಕೇಳಿ ಕೆಲವೊಂದು ವಿಷಯಗಳನ್ನು ನಂಬಿ ಅಥವಾ ಬೇರೆಯವ್ರ ಬಗ್ಗೆ ತಪ್ಪು ತಿಳ್ಕೊಂಡಾಗ ಈ ರೀತಿ ಮೋಸ ಆಗಿದ್ದಿರ್ಬೋದು. ಆದರೆ ತುಂಬ ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಮೋಸ ಆದಾಗ, ಹಣದ ಮೋಸ ಆದಾಗ, ಅಥವಾ ಭಾಳ ವ್ಯಕ್ತಿಯನ್ನು ನಂಬಿ ಅವ್ರ ಮೇಲೆ ಎಲ್ಲವನ್ನು ಒಪ್ಪಿಸಿ ಆ ವ್ಯಕ್ತಿ ಮೋಸ ಮಾಡಿದಾಗ, ಅಥವಾ ಭಾಳಷ್ಟು ನಂಬಿದಾಗ ಆ ವ್ಯಕ್ತಿ ಜೀವ ನಮ್ಮ ಜೀವನದ ಯಾವುದೋ ಹಂತಕ್ಕೆ ದೊಡ್ಡ ಏಟು ಕೊಟ್ಟಾಗ ಈ ರೀತಿ ಮೋಸ ಆಗಿದ್ದಿರ್ಬೋದು. ಹಾಗಾದರೆ ಈ ರೀತಿ ಮೋಸ ಆಗೋದಕ್ಕೆ ಏನು ಕಾರಣ ಅಂದರೆ ಕುಂಡಲಿಯಲ್ಲಿ ಹೇಗೆ ನಾವು ಅದನ್ನು ತಿಳ್ಕೊಬೋದು? ಅಂದರೆ ಗ್ರಹಗಳು ಮೋಸ ಮಾಡ್ತವೆ ಅಂತಲ್ಲ, ಗ್ರಹಗಳು ಸೂಚನೆಯನ್ನು ಕೊಡ್ತವೆ. ಸರಿ, ಹಾಗಾದರೆ ಹೇಗೆ ಹೇಗೆ ಮೋಸ ಆಗಿರತ್ತೆ? ಈಗ ಒಂದು ವೇಳೆ ಶುಕ್ರ ಚಂದ್ರ ಇವರಿಬ್ಬರು ಒಟ್ಟಿಗಿದ್ದಾಗ, ಅಥವಾ ಬುಧ ಮತ್ತು ಚಂದ್ರ ಒಟ್ಟಿಗಿದ್ದಾಗ, ಅಥವಾ ಗುರು Rahu ಒಟ್ಟಿಗಿದ್ದಾಗ ಇದು ಒಂದು ಮೋಸದ ಯೋಗ ಆಗತ್ತೆ. ಕೆಲವೊಂದು ಸಾರಿ ನಾವು ಅನ್ಕೋಬೋದು, ನನ್ನ ಕುಂಡಲಿಯಲ್ಲೇನು ಇವು ಒಟ್ಟಿಗೆ ಇಲ್ಲ, ಆದರೂ ನನಗೆ ಮೋಸ ಆಗಿದೆ ಅಂದರೆ ತ್ರಿಕೋನದಲ್ಲಿ ಇರಬಹುದು. ಅಂದರೆ ಶುಕ್ರ ಒಂದು ಕಡೆ ಇರ್ಬೋದು, ಚಂದ್ರ ಒಂದು ಕಡೆ ಇರ್ಬೋದು, ಆದರೆ ತ್ರಿಕೋನದಲ್ಲಿ ಬಂದಿರ್ಬೋದು, ಅಥವಾ ಪರಸ್ಪರ ಎರಡು ಹನ್ನೆರಡರಲ್ಲಿ ಬಂದಿರ್ಬೋದು. ಶುಕ್ರ ಎರಡರಲ್ಲಿ ಮತ್ತು ಆ ಎರಡನೇ ಮನೆಯಿಂದ ನೋಡಿದಾಗ ಏನಾಗುತ್ತೆ, ಚಂದ್ರ ಹನ್ನೆರಡರಲ್ಲಿ ಈ ರೀತಿ ಬಂದಿರ್ಬೋದು. ಅಂದರೆ ಪರಸ್ಪರ ಎರಡು ಹನ್ನೆರಡರಲ್ಲಿ ಬಂದಿರ್ಬೋದು. ಆಗಲೂ ಕೂಡ ಅದು ಒಂದು ಮೋಸದ ಯೋಗವನ್ನು ಹುಟ್ಟುಹಾಕುತ್ತೆ. ಇನ್ನು ಕೆಲವೊಂದು ಸಾರಿ ಇಲ್ಲ, ನನಗೆ ಈ ರೀತಿಯಾಗಿ ಕಾಂಬಿನೇಷನ್ ಇಲ್ಲ, ಅನ್ ಆದರೆ ನಾನು ತುಂಬ ದೊಡ್ಡ ಮೋಸವನ್ನು ಹೊಂದಿದ್ದೇನೆ ಅಂತ. ಕೆಲವೊಂದು ಸಾರಿ ಏನಾಗುತ್ತೆ, ಶುಕ್ರ ಚಂದ್ರನ ನಕ್ಷತ್ರದಲ್ಲಿ, ಚಂದ್ರ ಶುಕ್ರನ ನಕ್ಷತ್ರದಲ್ಲಿ, ಅಥವಾ ಬುಧ ಚಂದ್ರ ನಕ್ಷತ್ರ, ಚಂದ್ರ ಬುಧನ ನಕ್ಷತ್ರದಲ್ಲಿ, ಅಥವಾ ಗುರು ರಾಹು, ರಾಹು ಗುರು ನಕ್ಷತ್ರದಲ್ಲಿ ಈ ರೀತಿ ಬಂದಾಗಲೂ ಮೋಸ ಹೋಗುವಂತಹ ಸಾಧ್ಯತೆ ಇರುತ್ತೆ. ಕೆಲವೊಂದು ಸಾರಿ ಈ ಕಾಂಬಿನೇಷನ್ ಇದ್ದು ಅದರ ದಶಾಭುಕ್ತಿಗಳು ಬಂದಾಗ ಅಥವಾ ಗೋಚಾರದಲ್ಲಿ ಮೋಸ ಹೋಗುವಂತಹ ಸಾಧ್ಯತೆ ಇರುತ್ತೆ. ಯಾವುದಾದ್ರೂ ರೀತಿಯಲ್ಲಿ ದೊಡ್ಡದಾದಂಥ ಮೋಸ ಹೋದಾಗ ಅದು ವ್ಯಕ್ತಿಯ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಯನ್ನು ತಂದುಕೊಡುತ್ತೆ. ಹೀಗೆ ಮೋಸ ಹೋಗುವಂಥದ್ದು ಇದು ಒಂದು ಸಿಂಪಲ್ ಆದಂತಹ ಒಂದು ಮೋಸದ ಯೋಗ. ಇನ್ನೂ ಬಹಳಷ್ಟಿದೆ, ಆದರೆ ನಾವು ಸಹಜವಾಗಿ ಒಂದು ಸಿಂಪಲ್ಲಾಗಿ ಒಂದು ಕುಂಡ್ಲಿಯನ್ನು ನೋಡಿದ ತಕ್ಷಣ ನಮ್ಗೆ ಹೆಂಗೆ ಹೇಗೆ ಕಂಡುಹಿಡಿಯೋದು ನಾವು ಅಂತಂದಾಗ ಈ ರೀತಿ ಸಿಂಪಲ್ಲಾಗಿ ನಾವು ಮೊಟ್ಟ ಮೊದಲು ಕಂಡು ಹಿಡ್ಕೋಬೋದು. ಇದು ಇವತ್ತಿಗೆ ಒಂದು ಶಾರ್ಟ್ ಒಂದು ವಿಷಯ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದ.